ರಂಗಭೂಮಿ ಟು ಪದ್ಮಶ್ರೀ- ಇದು ಅನಂತ್ ನಾಗ್ ಅವರ ಅನಂತ ಸಿನಿ ಜರ್ನಿ. ಕನ್ನಡದ ಮೇರುನಟ ಅನಂತ್ ನಾಗ್ ಅವರಿಗೆ ಇತ್ತೀಚೆಗೆ ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಕನ್ನಡದ ಸೇರಿದಂತೆ ಹಲವಾರು ಭಾಷೆಗಳಲ್ಲಿ ಅನಂತ್ ನಾಗ್ ಅದ್ಭುತ ನಟನೆ ಮಾಡಿದ್ದಾರೆ. ಅವರ ಆಕ್ಟಿಂಗ್ ತುಂಬಾನೇ ವರ್ಸಟೈಲ್ ಹಾಗೆ ನ್ಯಾಚುರಲ್ ಕೂಡ ಹೌದು, ಅಷ್ಟೇ ಸರಳ ಜೀವಿಯೂ ಹೌದು. ಅನಂತ್ ನಾಗ್ ನಿರ್ವಹಿಸೋ ಪಾತ್ರಗಳು ಸದಾ ಸ್ಪೆಷಲ್ ಆಗೇ ಇರುತ್ತೆ. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಚಿತ್ರದಲ್ಲಿ ಮರೆವಿನ ಕಾಯಿಲೆ ಇರೋ ಹಿರಿಯ ವ್ಯಕ್ತಿಯ ಪಾತ್ರ ಮಾಡಿದ್ದು ಅದ್ಭುತ ನಟನೆ ಮಾಡಿದ್ದಾರೆ. ಇದೇ ರೀತಿ ಮುಂಗಾರು ಮಳೆ ಚಿತ್ರದಲ್ಲಿ ಕಿವಿ ಕೇಳದ ರಿಟೈರ್ಡ್ ಆರ್ಮಿ ಆಫೀಸರ್ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ಅಷ್ಟೇ ಅಲ್ಲದೆ ಚಂದನವನದಲ್ಲಿ ಹೆಚ್ಚು ನೃತ್ಯ ಮಾಡದೆ ಪ್ರೇಕ್ಷಕರನ್ನು ಸೆಳೆದ ನಟ ಎಂಬ ಕೀರ್ತಿಗೂ ಅನಂತ್ ನಾಗ್ ಪಾತ್ರರಾಗಿದ್ದಾರೆ. ಹೀಗೆ ಹೇಳ್ತಾ ಹೋದ್ರೆ ಅವರ ಸ್ಪೆಷಲ್ ಪಾತ್ರಗಳ ಲಿಸ್ಟ್ ಮುಗಿಯೋದಿಲ್ಲ. ಅದೇನೇ ಇರಲಿ, ಅನಂತ್ ಒಬ್ಬ ಹಿರಿಯ ನಟ, ಲೆಜೆಂಡ್. ಈ ನಟನ ಸಾಧನೆಗೆ ಪ್ರಶಸ್ತಿ ಸಿಕ್ಕಿರೋದಂತೂ ಕನ್ನಡಿಗರ ಪಾಲಿಗೆ ಹೆಮ್ಮೆಯೇ ಸರಿ.